ಅನೇಕ ವರ್ಷಗಳ ಹಿಂದೆ ಮಾಹಿಷ್ಮತಿ ನಗರವನ್ನು ಯಶೋವರ್ಧನನೆಂಬ ರಾಜನು ಪಾಲಿಸಿಕೊಂಡಿದ್ದನು. ಅರುವತ್ತು ವರ್ಷಗಳವರೆಗೆ ಅವಿಚ್ಛಿನ್ನವಾಗಿ ಅವನು ಪರಿಪಾಲನೆ ನಡೆಸಿದನು. ಪ್ರಜೆಗಳಿಗೆಲ್ಲ ಅವನ ಮೇಲೆ ಗೌರವವೂ ಭಕ್ತಿ ವಿಶ್ವಾಸಗಳು ಬಹು ಚೆನ್ನಾಗಿಯೇ ಇದ್ದುವು. ಕಡೆಗೆ ಅವನು ವೃದ್ಧನಾಗಿ ಹೋಗಿ ಚಿಂತೆಗೆ ಬಿದ್ದನು. ತನ್ನ ಇಪ್ಪತ್ತನೆಯ ವಯಸ್ಸಿನಲ್ಲಿ ರಾಜ್ಯಪಾಲಕನೆನಿಸಿ ಪಟ್ಟಾಭಿಷಿಕ್ತನಾದ ಮೇಲೆ ಸ್ವತಃ ಅನೇಕ ಯುದ್ಧಗಳನ್ನು ಮಾಡಿ ಜಯಿಸಿ ಅವನು ರಾಜ್ಯದ ವಿಸ್ತಾರಕ್ಕೆ ಕಾರಣನಾಗಿದ್ದನು. ಶತ್ರುಗಳೆಲ್ಲ ಅಂಜಿ ಸುಮ್ಮನೆ ಮುದುಡಿರುವಂತೆ ಆಗಿ ಹೋಗಿತ್ತು. ಅಷ್ಟು ದೊಡ್ಡ ದೇಶಾಧೀಶನಾದ ಯಶೋವರ್ಧನನಿಗೆ ವೃದ್ಧಾಪ್ಯದಲ್ಲಿ ಮನಶಾಂತಿ ಇಲ್ಲದೆ ಹೋಗಲಿಕ್ಕೆ ಕಾರಣ ಹೊರಗಿನ ಶತ್ರುಗಳಾರೂ ಅಲ್ಲ, ತನ್ನ ಅನಂತರ ರಾಜ್ಯದ ಗತಿ ಹೇಗೆಂದು ತಿಳಿಯಲಾಗದಂತಿರುವ ಸಾಕ್ಷಾತ್ ಅವನ ಕುಮಾರರೇ. ಯಶೋವರ್ಧನ ರಾಜನಿಗೆ ತಪೋವರ್ಧನ ಮತ್ತು ಗುಣವರ್ಧನ ಎಂಬ ಇಬ್ಬರು ಪುತ್ರರಿದ್ದರು. ಹಿರಿಯವನಾದ ತಪೋವರ್ಧನನು ಇಪ್ಪತ್ತೈದು ವಯಸ್ಸಿನ ಯುವಕನಾಗಿದ್ದನು. ಅವನು ತಪ್ಪಿ ರಾಜಪುತ್ರನಾಗಿ ಹುಟ್ಟಿದನು ಅನಿಸುವಂತಿದ್ದನು. ರಾಜಕಾರ್ಯಗಳಲ್ಲಾಗಲಿ, ಭೋಗಗಳ ಮೇಲಾಗಲಿ, ಲೋಕ ವ್ಯವಹಾರದ ಮೇಲಾಗಲಿ ಅವನಿಗೆ ಮನಸ್ಸಿರಲಿಲ್ಲ. ಅವನು ಯಾವಾಗಲೂ ತನ್ನ ಕಾಲವನ್ನು ಧರ್ಮ ಗ್ರಂಥಗಳನ್ನು ಓದುವುದರಲ್ಲಿಯೂ ವೇದಾಂತ ತತ್ವಗಳನ್ನು ಕುರಿತು ಪಂಡಿತರೊಂದಿಗೆ ಚರ್ಚಿಸುವುದರಲ್ಲಿಯೂ ಕಳೆಯುತ್ತಿದ್ದನು. ಆಗ ಅವನಿಗೆ ತಿಂಡಿ ತೀರ್ಥಗಳ ಗೊಡವೆಯೂ ಬೇಕಾಗುವುದಿಲ್ಲ. ಅಂತಹವನಿಗೆ ಪಟ್ಟಗಟ್ಟಿದರೆ ರಾಜಕಾರ್ಯಗಳು ಹೇಗೆ ನಡೆದಾವು? ಎರಡನೆಯವನಾದ ಗುಣವರ್ಧನನಿಗೆ ಇಪ್ಪತ್ತು ವರ್ಷ ಪ್ರಾಯವಾಗಿತ್ತು. ಅವನದು ಅಣ್ಣನಿಗೆ ತೀರ ವಿರುದ್ಧವಾದ ಗುಣ. ಭೋಗ ವಿಲಾಸಗಳ ಮೇಲಿರುವಷ್ಟು ಆಸಕ್ತಿ ಬೇರೆ ಯಾವುದರ ಮೇಲೆಯ ಅವನಿಗಿಲ್ಲ. ಧರ್ಮಾಧರ್ಮ ವಿಚಕ್ಷಣೆಯನ್ನು ನೋಡಲಾರನು. ಜಂಬಗಾರರು, ತುಂಟರು, ಕಪಟಿಗಳು ಅವನ ಪರಮಾಪ್ತ ಮಿತ್ರರು. ಅವನು ರಾಜನಾದರೆ ದುಷ್ಟನ ಕೈಗೆ ರಾಜ್ಯ ಸಿಕ್ಕಿದಂತೆಯೇ ಸರಿ. ಒಳ್ಳೆಯ ರೀತಿಯಲ್ಲಿ ರಾಜ್ಯಭಾರ ನಿರ್ವಹಿಸಿ ಸೋತು ಹೋದ ಯಶೋವರ್ಧನನು ವೃದ್ಧಾಪ್ಯದ ತನ್ನ ಶೇಷ ಜೀವಿತವನ್ನು ಯಾವುದೋ ಆಶ್ರಮದಲ್ಲಿ ದೈವಧ್ಯಾನ ಮಾಡಿಕೊಳ್ಳುತ್ತಾ ಕಳೆಯಬೇಕೆಂದುಕೊಂಡಿದ್ದನು. ಹಾಗೆ ತಾನು ರಾಜ್ಯವನ್ನು ಬಿಟ್ಟು ಹೋಗುವುದಕ್ಕೆ ಮೊದಲು ಸಮರ್ಥನಾದವನು ಪರಿಪಾಲನೆಯ ಭಾರವನ್ನು ವಹಿಸಿಕೊಳ್ಳಬೇಕಷ್ಟೇ. ಇಲ್ಲದಿದ್ದರೆ ದೇಶವು ಅರಾಜಕವಾಗಿ ತನ್ನ ಒಳ್ಳೆಯ ಹೆಸರು ಕೂಡ ಮಸಿಯೊಳಗೆ ಮುಚ್ಚಿ ಹೋಗಬಹುದು. ಐಹಿಕ ವಿಷಯಗಳ ಮೇಲೆ ಸ್ವಲ್ಪವೂ ಆಸಕ್ತಿ ಇಲ್ಲದ ಹಿರಿಯ ಕುಮಾರ ತಪೋವರ್ಧನನು ರಾಜನಾಗಿ ಬಿಟ್ಟರೆ ದೇಶಕ್ಕೆ ಕ್ಷೇಮವಾಗಲಾರದು. ಚಿಕ್ಕವನಾದ ಗುಣವರ್ಧನನೊಬ್ಬನೇ ಉಳಿದವನು. ಗುಣವರ್ಧನನ ದುರ್ಗುಣಗಳನ್ನು ಕುರಿತು ಯಶೋವರ್ಧನನು ತುಂಬಾ ಕೇಳಿದ್ದನು. ಸ್ವತಃ ಅವನಿಗೆ ಅನೇಕ ಬಾರಿ ಖಂಡಿಸಿ ಬುದ್ಧಿ ಹೇಳಿಯೂ ಆಗಿತ್ತು. ಇಪ್ಪತ್ತು ವಯಸ್ಸಿನ ಯೌವನದ ಉದಯದ ಆ ಕಾಲದಲ್ಲಿ ಯಾವನಾದರೂ ಹಾಗೆಯೇ ಪ್ರವರ್ತಿಸುವನೆಂದು ಯಶೋವರ್ಧನನು ಕ್ಷಮಿಸಿ ನೋಡಿದ್ದೂ ಆಗಿತ್ತು. ಈ ಭಾವನೆಯನ್ನೇ ಬಿಗಿಯಾಗಿ ಹಿಡಿದು ಗುಣವರ್ಧನನ ತಲೆಯ ಮೇಲೆ ರಾಜ್ಯಭಾರದ ಹೊರೆಯನ್ನು ಹಾಕಿಬಿಟ್ಟರೆ ಅದರ ಹೊಣೆಯೇ ಎಚ್ಚರಿಕೆಯನ್ನು ಭರಿಸಿ ಒಳ್ಳೆಯ ರೀತಿಗೆ ತಿರುಗಿಸಬಲ್ಲುದೆಂಬ ನಂಬಿಕೆಯನ್ನು ಯಶೋವರ್ಧನನ್ನು ಹಿಡಿದನು. ಅವನು ಒಳ್ಳೆಯ ಗುಣಕ್ಕೆ ತಿರುಗಿಬಿಟ್ಟರೆ ಅವನಿಗಿಂತ ಒಳ್ಳೆಯ ಸಮರ್ಥ ರಾಜನು ಬೇರೊಬ್ಬನಿರಲಿಕ್ಕಿಲ್ಲ. ಈ ವಿಷಯವನ್ನು ಮಂತ್ರಿ ಸಾಮಂತರೊಂದಿಗೆ ಹೇಳಿ ಪ್ರಸ್ತಾಪಿಸಿದಾಗ ಗುಣವರ್ಧನನು ರಾಜನಾಗುವುದು ಒಳ್ಳೆಯದಲ್ಲವೆಂದೇ ಅವರೆಲ್ಲ ಅಭಿಪ್ರಾಯಪಟ್ಟರು. ಸಹಜ ರೀತಿಯಲ್ಲಿ ಕ್ರಮವಾಗಿ ಬಂದ ವಾರಸುದಾರನಾದ ಹಿರಿಯ ಮಗ ತಪೋವರ್ಧನನಿರುವಾಗ ಅವನನ್ನು ಬಿಟ್ಟು ಚಿಕ್ಕವನಿಗೆ ಪಟ್ಟಾಭಿಷೇಕ ಮಾಡಿದರೆ ಪ್ರಜೆಗಳು ವ್ಯತಿರೇಕಿಸಿ ಬಂಡೇಳಬಹುದೆಂತಲೂ ಹೇಳಿದರು. ಗುಣಶೀಲನಾಗಿ ಧರ್ಮಚಿಂತನೆಯುಳ್ಳವನಾದ ತಪೋವರ್ಧನನು ಮಾಹಿಷ್ಮತಿ ನಗರಕ್ಕೆ ರಾಜನಾಗಿ ಬರುವುದೇ ಎಲ್ಲರ ಕ್ಷೇಮಕ್ಕೂ ಸಹಾಯವಾಗುವುದೆಂದು ಯಶೋವರ್ಧನನಿಗೆ ಸಲಹೆ ಮಾಡಿದರು. ಈ ಸಲಹೆ ಯಶೋವರ್ಧನನಿಗೆ ಮೆಚ್ಚಿಕೆಯಾಗಲಿಲ್ಲ. ಕ್ಷಾತ್ರಧರ್ಮದಲ್ಲಿ ಸ್ವಲ್ಪವೂ ಆಸಕ್ತಿ ತೋರಿಸದ ತನ್ನ ಹಿರಿಯ ಮಗನು ರಾಜನಾಗುವುದೆಂದರೆ ಅವನು ಯಾವ ಮಂತ್ರಿಯ ಕೀಲುಬೊಂಬೆಯಂತೆ ಆಗುವನೆಂದು ಅವನಿಗೆ ತೋರಿತು. ತಾನು ಎಷ್ಟೋ ಯುದ್ಧಗಳನ್ನು ಮಾಡಿ ನೆತ್ತರು ಹರಿಸಿ ಸಂಪಾದಿಸಿದ ರಾಜ್ಯವಿದು. ಅದು ಕಡೆಗೆ ತನ್ನ ವಂಶೀಯರ ಕೈಯಿಂದ ಪರರ ಕೈಗೆ ಹೋಗುವುದೆಂತಲೂ ಅವನಿಗೆ ಭಯವಾಯಿತು. ಇಂತಹ ಸಂದೇಹಗಳಿಂದ ಯಶೋವರ್ಧನನು ಕೆಲವು ದಿನ ಮನೋಮಥನ ಮಾಡಿಕೊಂಡ ಮೇಲೆ ಅದೇನೆಂದರೆ ಒಂದು ನಿರ್ಣಯಕ್ಕೆ ಬಂದನು. ತನ್ನ ರಾಜ್ಯದೊಳಗಿನ ಎಲ್ಲಾ ಸಾಮಂತರನ್ನು, ಹಿರಿಯರನ್ನು, ಪುರಪ್ರಮುಖರನ್ನು ಒಂದು ಕಡೆಯಲ್ಲಿ ಸಮಾವೇಶಗೊಳಿಸಬೇಕು. ಅವರೆಲ್ಲರ ಮುಂದೆ ತನ್ನ ಅಭಿಪ್ರಾಯವನ್ನು ತಿಳಿಯಪಡಿಸಿ ಚಿಕ್ಕವನಾದ ಗುಣವರ್ಧನನನ್ನು ತನ್ನ ಅನಂತರ ರಾಜನೆಂದು ಅಂಗೀಕರಿಸಿಕೊಳ್ಳುವಂತೆ ಕೇಳಿಕೊಳ್ಳಬೇಕು. ಆಗ ಪ್ರಜೆಗಳ ಅಭಿಪ್ರಾಯ ತಿಳಿಯುತ್ತದೆ. ಹೀಗೆ ನಿಶ್ಚಯಿಸಿ ತನ್ನ ರಾಜ್ಯದೊಳಗಿನ ಸಾಮಂತರನ್ನು, ಹಿರಿಯರನ್ನು, ಪುರಪ್ರಮುಖರನ್ನು ನಿರ್ದಿಷ್ಟ ದಿನದಲ್ಲಿ ನಡೆಯುವ ಮಹಾಸಭೆಗೆ ಬರಬೇಕೆಂದು ಆಹ್ವಾನ ಕಳುಹಿಸಿದನು. ಹಾಗೆಯೇ ಮಹಾಸಭೆಯೊಂದು ಸೇರಿತು. ಆ ಸಭೆಯವರ ಮುಂದೆ ವೃದ್ಧನಾದ ಯಶೋವರ್ಧನ ರಾಜನು ತನ್ನ ಅಭಿಪ್ರಾಯವನ್ನು ಹೇಳಿದನು. ಅದನ್ನು ಕೇಳುತ್ತಿದ್ದಂತೆ ಸಭಿಕರನೇಕರ ಮುಖಗಳು ಕಹಿಗುಳಿಗೆ ಬಾಯಿಗೆ ಬಿದ್ದವರ ಹಾಗೆ ಆದುವು. ತನ್ನ ಇಷ್ಟದಂತೆ ಗುಣವರ್ಧನನಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ ಹಿರಿಯ ಮಗ ತಪೋವರ್ಧನನಿಂದ ಏನೂ ಅಭ್ಯಂತರ ಬರುವುದಿಲ್ಲವೆಂದು ಕೂಡ ಭರವಸೆ ಕೊಟ್ಟನು ಯಶೋವರ್ಧನ. ದುರ್ಗುಣಗಳ ಹುತ್ತದಂತಿರುವ ಗುಣವರ್ಧನನು ರಾಜನಾಗುವುದು ಯಾರಿಗೂ ಇಷ್ಟವಿರಲಿಲ್ಲ. ಆದರೂ ಆ ವಿಷಯವನ್ನು ರಾಜನೊಂದಿಗೆ ಹೇಳಲು ಪ್ರತಿಯೊಬ್ಬರಿಗೂ ಶಂಕೆ. ಎಲ್ಲರೂ ಹಿಂದೆ ಮುಂದೆ ನೋಡಿಕೊಂಡಿರುವಾಗ ವೀರಪುರದ ಸಾಮಂತನಾದ ಸೂರ್ಯವರ್ಮನು ಧೈರ್ಯದಿಂದ ಸಭಾಮಧ್ಯದಲ್ಲಿ ಎದ್ದು ನಿಂತು ಗುಣವರ್ಧನನ ದುಷ್ಟತನಗಳನ್ನು ಕುರಿತು ಹೇಳುತ್ತಾ ಅವನು ರಾಜನಾಗಿರಲು ಸ್ವಲ್ಪವೂ ಅರ್ಹನಲ್ಲವೆಂದು, ಇನ್ನೂ ಅವನಿಗೆ ಒಳ್ಳೆಯ ಬುದ್ಧಿ ಬರಲು ಸಾಧ್ಯವಿಲ್ಲವೆಂದು ತನ್ನ ಅಭಿಪ್ರಾಯವನ್ನು ಹೇಳಿದನು. ಅದನ್ನು ಕೇಳಿ ಸಭೆಯಲ್ಲಿದ್ದವರೆಲ್ಲ ಹರ್ಷಧ್ವನಿ ಮಾಡಿದರು. ಆಮೇಲೆ ಸೂರ್ಯವರ್ಮನು ಹೇಳಿದುದನ್ನು ಸಮರ್ಥಿಸಿ ಅನೇಕ ಮಂದಿ ಸಾಮಂತರು ಮಾತಾಡಿದರು. ಕೆಲವರು ಯಶೋವರ್ಧನನೇ ಇನ್ನಷ್ಟು ಕಾಲ ರಾಜನಾಗಿರಬೇಕೆಂದು ಆಶೆಪಟ್ಟರು. ಆ ಸಮಯದಲ್ಲಿ ತಪೋವರ್ಧನನಿಗೆ ರಾಜಕಾರ್ಯಗಳಲ್ಲಿ ಆಸಕ್ತಿ ಬರುವಂತೆ ಪ್ರಯತ್ನಿಸಬೇಕೆಂದು ಸಲಹೆ ಮಾಡಿದರು. ಮುಖ್ಯವಾಗಿ ತಪೋವರ್ಧನನನ್ನು ರಾಜ್ಯ ಕಾರ್ಯಗಳಿಗೆ ಮನಸ್ಸು ಹೊರಳಿಸಿ ಬಿಟ್ಟರೆ ಅವನಷ್ಟು ಒಳ್ಳೆಯ ರಾಜನು ಬೇರೆ ಯಾರೂ ಇರಲಾರರೆಂದು ಕೆಲವರು ಹೇಳಿದರು. ಇದನ್ನೆಲ್ಲ ಕೇಳಿದ ಮೇಲೆ ಯಶೋವರ್ಧನನು ಗಲಿಬಿಲಿಗೆ ಬಿದ್ದನು. ಏನೂ ತೋರದಂತಾದನು. ಇಷ್ಟೊಂದು ಸಾಮಂತರನ್ನು ಹಿರಿಯರನ್ನು ವ್ಯತಿರೇಕಿಸಿ ತಾನು ಚಿಕ್ಕವನನ್ನೇ ರಾಜನೆಂದು ಪ್ರಕಟಿಸಿ ಬಿಟ್ಟರೆ ದೇಶದೊಳಗೆ ಅಂತರ್ಯುದ್ಧ ಏಳದಿರದು. ಆಗ ತನ್ನ ಸಾಮಂತರೊಳಗೆ ಬಲಿಷ್ಠನೂ ಪ್ರಭಾವಶಾಲಿಯೂ ಆದ ಸೂರ್ಯವರ್ಮನು ಬಂಡಾಯವೇಳುವವರಿಗೆ ನಾಯಕನೂ ಆದಾನು. ಪ್ರಸ್ತುತದಲ್ಲಿ ದೇಶದೊಳಗೆ ಶಾಂತಿಯನ್ನು ಕಾಪಾಡಬೇಕಾದರೆ ತಾನು ರಾಜ್ಯ ಪರಿತ್ಯಾಗ ಮಾಡುವ ಆಲೋಚನೆಯನ್ನು ಬಿಟ್ಟಿರುವುದಾಗಿ ಪ್ರಕಟಿಸುವುದೊಂದೇ ಸರಿಯಾದ ಮಾರ್ಗವೆಂದು ಅವನಿಗೆ ತೋರಿತು. ಸರಿ, ಪ್ರಸ್ತುತ ನಾನೇ ರಾಜ್ಯಭಾರ ನಿರ್ವಹಿಸಿಕೊಂಡಿರುತ್ತೇನೆ, ಮುಂದೆ ನೋಡೋಣ ಎಂದು ಹೇಳಿ ಸಭೆಯನ್ನು ಮುಗಿಸಿದನು. ಆನಂದವನ್ನು ಧ್ವನಿಸಿದರು ಸಭಿಕರೆಲ್ಲ. ಯಶೋವರ್ಧನನು ಸಭೆ ಮುಗಿಸಿದ ಮೇಲೆ ತನ್ನ ಮಂತ್ರಿಯನ್ನು ಕರೆದುಕೊಂಡು ನೇರಾಗಿ ಉದ್ಯಾನವನಕ್ಕೆ ಹೋದನು. ಅಲ್ಲಿ ಮಂತ್ರಿಯೊಡನೆ ಅದೇ ವಿಷಯವನ್ನು ಪ್ರಸ್ತಾಪಿಸಿದಾಗ ಮಂತ್ರಿ ಯೋಚಿಸಿ ಯಾವುದಕ್ಕೂ ಸೂರ್ಯವರ್ಮನೊಂದಿಗೆ ಏಕಾಂತದಲ್ಲಿ ಈ ವಿಷಯ ಮಾತಾಡುವುದು ಒಳ್ಳೆಯದೆಂದು ಸೂಚಿಸಿದನು. ಸಾಮಂತರಲ್ಲಿ ಅವನು ಬಲಿಷ್ಠನಾದುದರಿಂದ ಅವನನ್ನು ರಾಜನು ತನ್ನ ಮಾತಿಗೆ ಒಪ್ಪುವಂತೆ ಮಾಡಿಬಿಟ್ಟರೆ ಎಲ್ಲವೂ ಸುಗಮವಾಗಿ ಹೋಗುತ್ತದೆಂದು ಮಂತ್ರಿಯ ಅಭಿಪ್ರಾಯವಾಗಿತ್ತು. ಅದರಂತೆ ಸೂರ್ಯವರ್ಮನನ್ನು ಉದ್ಯಾನಕ್ಕೆ ಕರೆಯಿಸಲಾಯಿತು. ಯಶೋವರ್ಧನನು ಅವನನ್ನು ಗೌರವ ವಿಶ್ವಾಸಗಳಿಂದ ಕರೆದು ತನ್ನ ಪಕ್ಕದ ಆಸನದಲ್ಲಿ ಕೂಡಿಸಿ, ಸೂರ್ಯವರ್ಮ, ನೀನು ಈ ದಿನದ ಸಭೆಯಲ್ಲಿ ನಿರ್ಭಯವಾಗಿ ಹೊರಪಡಿಸಿದ ಅಭಿಪ್ರಾಯಕ್ಕೆ ನಾನು ಏಕೀಭವಿಸಲಾರದೆ ಹೋದರೂ ನಿನ್ನ ಧೈರ್ಯವನ್ನು ಮೆಚ್ಚಿಕೊಳ್ಳುತ್ತೇನೆ. ವೀರಪುರದ ಸಾಮಂತರಾಜರು ಯಾವಾಗಲೂ ಪ್ರಭುಭಕ್ತಿ ಪರಾಯಣರೆಂದು ನನಗೆ ಗೊತ್ತಿದೆ. ಗುಣವರ್ಧನ ಕುಮಾರನು ಇನ್ನೂ ಚಿಕ್ಕವನು, ಇನ್ನೂ ಹೊಣೆಯರಿಯದವನು, ವಯಸ್ಸಿಗೆ ತಕ್ಕ ಹಾಗೆ ಸ್ವಚ್ಛಾಚಾರಿಯಾಗಿಯೂ ಇರಬಹುದು. ಆದರೆ ನಿನ್ನಂತಹ ಅನುಭವಜ್ಞರ ಆಶ್ರಯವೂ ಸಹಾಯವೂ ಇದ್ದರೆ ಅವನು ಒಳ್ಳೆಯ ಪರಿಪಾಲಕನಾಗಬಹುದೆಂದು ನನ್ನ ಅಭಿಪ್ರಾಯ ಎಂದನು. ಮಹಾರಾಜರೇ, ಧರ್ಮಾಧರ್ಮಗಳ ತಾರತಮ್ಯ ತಿಳಿಯದವನು, ಸಾಧುಶೀಲನೂ ಆದ ತಪೋವರ್ಧನನು ಯುವರಾಜನೆಂದು ಎಲ್ಲರೂ ತಿಳಿದುಕೊಂಡಿರುವಾಗ ನೀವು ರಾಜ್ಯವನ್ನು ಇನ್ನೊಬ್ಬನಿಗೆ ಕೊಡಲು ನೋಡುವುದು ಪ್ರಜೆಗಳ ದೃಷ್ಟಿಗೆ ಅನ್ಯಾಯವೆಂದೇ ತೋರುತ್ತದೆ ಎಂದನು ಸೂರ್ಯವರ್ಮ. ತಪೋವರ್ಧನನು ಲೌಕಿಕ ವ್ಯವಹಾರಗಳಲ್ಲಿ ಆಸಕ್ತಿಯುಳ್ಳವನಲ್ಲ. ಅಂಥವನು ರಾಜನಾಗಿದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ, ಅಂದರೆ ರಾಜ್ಯವು ಅರಾಜಕವೇ ಆಗುತ್ತದೆ ಎಂದನು ಯಶೋವರ್ಧನ. ಪ್ರಭುಗಳೇ, ಅವನಿಗೆ ಲೌಕಿಕ ವಿಷಯಗಳಲ್ಲಿ ಆಸಕ್ತಿ ಬರುವ ಹಾಗೆ ಮಾಡಲು ಅಷ್ಟೇನೂ ಕಷ್ಟವಿಲ್ಲ. ಜ್ಯೇಷ್ಠ ರಾಜಪುತ್ರನಾಗಿ ಜನಿಸಿದ ಅವನ ಬಾಧ್ಯತೆಗಳನ್ನು ಅವನಿಗೆ ತಿಳಿಯಪಡಿಸಿದರೆ ಅವನು ತಪ್ಪದೇ ರಾಜ್ಯಭಾರ ನಿರ್ವಹಿಸುವಷ್ಟು ಸಮರ್ಥನಾಗುತ್ತಾನೆ ಎಂದನು ಸೂರ್ಯವರ್ಮ. ಯಶೋವರ್ಧನನು ಮಂತ್ರಿಯ ಮುಖವನ್ನು ನೋಡಿದನು. ಮಂತ್ರಿ ಸೂರ್ಯವರ್ಮನು ಹೇಳಿದ ಮಾತಿಗೆ ಹೌದೆಂಬಂತೆ ತಲೆಯಾಡಿಸಿದನು. ಹಾಗಾದರೆ ಒಂದು ಮಾಡೋಣ, ತಪೋವರ್ಧನನನ್ನು ಒಂದು ವರ್ಷದವರೆಗೆ ನಿನ್ನ ಸಂರಕ್ಷಣೆಯಲ್ಲಿ ಇರಿಸುತ್ತೇನೆ. ಈ ಕಾಲದಲ್ಲಿ ಅವನಿಗೆ ಲೌಕಿಕ ವ್ಯವಹಾರಗಳಲ್ಲಿ ಆಸಕ್ತಿ ಬರುವ ಹಾಗೆ ಮಾಡಿ ರಾಜನಿಗೆ ಅರ್ಹವಾದ ಕ್ಷಾತ್ರ ಗುಣಗಳು ಬರುವ ಹಾಗೆ ಮಾಡಬಲ್ಲೆಯಾ ಎಂದು ಕೇಳಿದನು ಯಶೋವರ್ಧನ ರಾಜ. ಅದಕ್ಕೆ ಸೂರ್ಯವರ್ಮನು ತನ್ನ ಅಂಗೀಕಾರವನ್ನು ಹೇಳಿದನು. ಈಗ ತಾನು ಮುಂದಾಗಿ ವೀರಪುರಕ್ಕೆ ಹೋಗಿ ಅಲ್ಲಿಯ ಪರಿಪಾಲನೆಯ ವ್ಯವಹಾರಗಳನ್ನು ತನ್ನ ಕುಮಾರನಾದ ಚಂದ್ರವರ್ಮನಿಗೆ ಒಪ್ಪಿಸಿ ಕೆಲವೇ ದಿನಗಳಲ್ಲಿ ಹಿಂದಿರುಗಿ ಬರುವುದಾಗಿ ಹೇಳಿದನು. ಇದಕ್ಕೆ ಯಶೋವರ್ಧನನ ಒಪ್ಪಿಗೆ ಸಿಕ್ಕಿತು. ಸೂರ್ಯವರ್ಮನು ಯಶೋವರ್ಧನನಿಂದ ಅಪ್ಪಣೆ ಪಡೆದು ತನ್ನ ಬಿಡದಿಗೆ ಹೋದನು. ಆ ದಿನ ಸಾಯಂಕಾಲವೇ ಅವನು ತನ್ನ ನಗರಕ್ಕೆ ಹೋಗುವ ಸನ್ನಾಹಕ್ಕೆ ತೊಡಗಿದನು. ಇಲ್ಲಿ ಸೂರ್ಯವರ್ಮನು ಹೊರಡುವ ಸನ್ನಾಹದಲ್ಲಿರುವಾಗ ಅವನು ಹೋಗುವ ದಾರಿಯಲ್ಲಿ ಹೊಂಚು ಹಾಕಿ ಅವನನ್ನು ಕೊಲೆ ಮಾಡಲು ಮತ್ತೊಂದು ಪ್ರದೇಶದಲ್ಲಿ ರಹಸ್ಯವಾಗಿ ಏರ್ಪಾಡುಗಳು ನಡೆಯುತ್ತಿದ್ದುವು. ಸರ್ಪಕೇತು ಎಂಬ ಇನ್ನೊಬ್ಬ ಸಾಮಂತ ರಾಜನೇ ಅದಕ್ಕೆ ನಾಯಕನು. ವೀರಪುರದ ಎಲ್ಲೆಯಲ್ಲೇ ಅವನ ರಾಜ್ಯವಿದ್ದಿತು. ಹೇಗಾದರೂ ತಾನು ವೀರಪುರವನ್ನು ವಶಪಡಿಸಿಕೊಳ್ಳಬೇಕೆಂದು ಅವನು ಬಹಳ ಕಾಲದಿಂದ ಮಸಲತ್ತು ಮಾಡಿಕೊಂಡಿದ್ದನು. ಅದಕ್ಕೆ ತಕ್ಕ ಸಮಯ ಒದಗಿ ಬಂದಿರಲಿಲ್ಲ. ಈಗ ಅವನು ಯಶೋವರ್ಧನನ ಚಿಕ್ಕ ಮಗನಾದ ಗುಣವರ್ಧನನನ್ನು ಕಲೆತು ತನ್ನ ಪಕ್ಷಕ್ಕೆ ಅವನನ್ನು ತಿರುಗಿಸಿಕೊಳ್ಳುವುದರಲ್ಲಿ ವಿಜಯಿಯಾದನು. ಅದರಿಂದ ಮುಂದಿನ ಕಾರ್ಯಗಳೆಲ್ಲ ಸುಲಭವಾಗುವುದೆಂದು ಅವನ ನಂಬುಗೆ. ತಂದೆ ತನ್ನನ್ನು ರಾಜನನ್ನಾಗಿ ಮಾಡುವೆನೆಂದರೆ ಅದನ್ನು ವ್ಯತಿರೇಕಿಸಿದವನು ಸೂರ್ಯವರ್ಮನೆಂದು ತಿಳಿದು ಗುಣವರ್ಧನನಿಗೆ ಸೂರ್ಯವರ್ಮನ ಮೇಲೆ ಕೋಪದ ಉರಿ ಏಳತೊಡಗಿತ್ತು. ಅವನ ಆಶ್ರಯ ಬೇಕೆನ್ನುವ ಅನೇಕ ಸಾಮಂತರು ಅವನನ್ನು ಸಮರ್ಥಿಸಿಕೊಂಡು ಮಾತನಾಡಿದಾಗ ಉರಿಯುವ ಬೆಂಕಿಗೆ ಎಣ್ಣೆ ಸುರಿದ ಹಾಗಾಯಿತು. ಆದರೆ ತಾನು ಒಬ್ಬಂಟಿಗನಾಗಿ ಅಷ್ಟು ಮಂದಿಗಳನ್ನು ಎದುರಿಸಲು ಸಾಧ್ಯವಿಲ್ಲ. ತನ್ನ ಗುಂಪಿನಲ್ಲಿರುವ ಮಿತ್ರರಲ್ಲಿ ಅಷ್ಟೊಂದು ಧೈರ್ಯ ಸಾಹಸಗಳುಳ್ಳವರು ಯಾರೂ ಇಲ್ಲ. ಗುಣವರ್ಧನ ಕುಮಾರನು ಸೂರ್ಯವರ್ಮನ ಮೇಲೆ ಹಗೆ ತೀರಿಸಿಕೊಳ್ಳುವುದು ಹೇಗೆಂದು ಹಲ್ಲು ಕಡಿದು ತಳಿಮಳಿಸಿಕೊಂಡಿರುವಾಗ ಧೂರ್ತನಾದ ಸರ್ಪಕೇತು ಅವನನ್ನು ನೋಡಲು ಬಂದನು. ಅವನು ಗುಣವರ್ಧನನೊಂದಿಗೆ, ನಿನ್ನ ತಂದೆ ಒಳ್ಳೆಯ ಆಲೋಚನೆ ಮಾಡಿದರೆ ರಾಜ್ಯವನ್ನು ಸನ್ಯಾಸಿಯಂಥ ನಿನ್ನ ಅಣ್ಣನಿಗೆ ಕೊಡಬೇಕೆಂದು ಹೇಳುವನಲ್ಲ ಸೂರ್ಯವರ್ಮ ಎಂದು ಪ್ರಾರಂಭಿಸಿ ತನ್ನ ಭಾವನೆಗಳಿಗೆ ಸರಿಯಾಗಿ ಅವನ ಭಾವನೆ ಇರುವುದನ್ನು ತಿಳಿದುಕೊಂಡನು. ಮತ್ತೇನು, ಗುಣವರ್ಧನನಿಗೆ ಒಳ್ಳೆಯ ಬಲವೇ ಸಿಕ್ಕಿದಂತಾಯಿತು. ಆ ದಿನ ಕೆಲವೇ ಮಂದಿ ಅಂಗರಕ್ಷಕರೊಂದಿಗೆ ವೀರಪುರಕ್ಕೆ ಹೋಗುವ ಸೂರ್ಯವರ್ಮನನ್ನು ಫಕ್ಕನೆ ಎದುರಿಸಿ ಕೊಲ್ಲುವುದು ಸುಲಭವೆಂದು ಸರ್ಪಕೇತು ಹೇಳಿದನು. ಅದಕ್ಕೆ ಸಾಕಷ್ಟು ಬಲವು ತನಗಿದೆಯೆಂದು ಭರವಸೆ ನೀಡಿದನು ಸರ್ಪಕೇತು. ನೀವು ಈ ಕೆಲಸವನ್ನು ಜಯಪ್ರದವಾಗಿ ಮುಗಿಸಿಬಿಟ್ಟರೆ ಎಂದೋ ಒಂದು ದಿನ ಸರಿಯಾದ ಸಂದರ್ಭದಲ್ಲಿ ನಿಮಗೆ ಬೇಕಾದ ಸಹಾಯ ನಾನು ಮಾಡುತ್ತೇನೆ. ಬಲವಂತನಾದ ಸೂರ್ಯವರ್ಮನ ಆತಂಕವೊಂದು ಹೋಗಿಬಿಟ್ಟರೆ ನಾನು ರಾಜನಾಗುವುದು ನಿಜ. ಆಮೇಲೆ ನನ್ನ ಮುಖ್ಯ ಸಹಕಾರ ನಿಮಗೆ ಎಂದನು ಗುಣವರ್ಧನ. ನೀನೇ ಮಹಾರಾಜನಾಗುವುದರಲ್ಲಿ ಸಂದೇಹವೇ ಇಲ್ಲ. ಹೀಗೆ ಆಗುವುದೆಂದು ಊಹಿಸಿಕೊಂಡೇ ನಾನು ಸೂರ್ಯವರ್ಮನ ರಾಜ್ಯವನ್ನು ಆಕ್ರಮಿಸಿಕೊಳ್ಳಲು ಬೇಕಾದ ವ್ಯೂಹಗಳನ್ನು ಆಲೋಚಿಸಿಟ್ಟಿದ್ದೇನೆ. ಅವನ ಮರಣವಾರ್ತೆ ತಿಳಿದ ಕೂಡಲೇ ನನ್ನ ಸೈನ್ಯವು ಆ ರಾಜ್ಯದ ಮೇಲೆ ಬಿದ್ದು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ಸೂರ್ಯವರ್ಮನ ಮಗ ಚಂದ್ರವರ್ಮನು ದೊಡ್ಡ ಆತಂಕದ ಬಾಬತ್ತಿನವನಲ್ಲ. ನನ್ನ ಸೈನಿಕರೆಲ್ಲ ಸಾಧಾರಣ ಪೌರರ ಹಾಗೆ ಉಡುಗೆ ಧರಿಸಿ ವೀರಪುರದ ಕೋಟೆಯನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಯಶೋವರ್ಧನ ಮಹಾರಾಜರಿಗೆ ಅದೆಲ್ಲ. ಕ್ರೂರನಾದ ಸೂರ್ಯವರ್ಮನ ಮೇಲಿನ ಕೋಪದಿಂದ ಪ್ರಜೆಗಳೇ ಬಂಡಾಯವೆದ್ದು ತಿರುಗಿ ಬೀಳುವ ಹಾಗೆಯೇ ಅನಿಸುವಂತೆ ಇರುತ್ತದೆ. ಆ ವಿಷಯದಲ್ಲಿ ನನ್ನ ಸೈನಿಕರು ಬಹು ಜಾಗರೂಕರಾಗಿರುತ್ತಾರೆ ಎಂದನು ಸರ್ಪಕೇತು. ಒಳ್ಳೆಯದು, ಅದಕ್ಕೆ ಬೇಕಾದ ಸಹಾಯವನ್ನು ನಾನು ಮಾಡುತ್ತೇನೆ. ಸೂರ್ಯವರ್ಮನು ಗೋಮುಖ ವ್ಯಾಘ್ರದಂಥವನೆಂದು ಪ್ರಜಾಕಂಟಕನೆಂದು ತಂದೆಯೊಡನೆ ಸಮಯ ನೋಡಿ ಹೇಳುತ್ತೇನೆ. ಅವನ ಕೊಲೆ ವೀರಪುರದ ಸರಿಹದಿನಲ್ಲೇ ನಡೆಯುವುದರಿಂದ ಅದು ಇನ್ನೂ ಬಲಪಡುತ್ತದೆ. ಬಹು ಸುಲಭವಾಗಿ ನಮ್ಮ ಸಮಸ್ಯೆ ತೀರುತ್ತದೆ ಎಂದನು ಗುಣವರ್ಧನ. ಸರ್ಪಕೇತುವಿಗೆ ಬಹಳ ಉತ್ಸಾಹವಾಯಿತು. ಬಹುಬಲಿಷ್ಠನು ಧೈರ್ಯಶಾಲಿಯೂ ಆದ ಸೂರ್ಯವರ್ಮನು ಸತ್ತು ಬಿಟ್ಟರೆ ಗುಣವರ್ಧನನನ್ನು ಮಾಹಿಷ್ಮತಿ ನಗರಕ್ಕೆ ರಾಜನನ್ನಾಗಿ ಮಾಡುವುದು ಸುಲಭ. ಸೂರ್ಯವರ್ಮನು ತೀರಿಹೋದ ಮೇಲೆ ವೀರಪುರವನ್ನು ತನ್ನ ರಾಜ್ಯದೊಂದಿಗೆ ಸೇರಿಸುವುದು ಬೆಣ್ಣೆ ನುಂಗುವಷ್ಟು ಸುಲಭ. ಆಗ ತನಗೆ ಮಾಹಿಷ್ಮತಿಯಲ್ಲಿಯೂ ದೊಡ್ಡ ಪ್ರಭಾವ ಬಂದು ಬಿಡುತ್ತದೆ. ಹೀಗೆ ಘಾತುಕವಾದ ಒಳಸಂಚಿನ ಬಲೆಯನ್ನು ರಚಿಸಿಕೊಂಡು ಸರ್ಪಕೇತು ಅವಸರವಸರವಾಗಿ ತನ್ನ ಅನುಚರರೊಂದಿಗೆ ಬಹುಬೇಗನೆ ರಾಜಧಾನಿಯನ್ನು ಬಿಟ್ಟು ವೀರಪುರದ ಸರಿಹದ್ದಿನ ಕಡೆಗೆ ಓಡಿದನು. ಅಲ್ಲಿ ಒಂದು ಕಡೆ ಅಡಗಿಕೊಂಡಿದ್ದು ಸೂರ್ಯವರ್ಮನ ಬರುವಿಕೆಯನ್ನು ಕಾಯುತ್ತಿದ್ದನು. ಸೂರ್ಯವರ್ಮನಿಗೆ ತನ್ನ ಮೇಲೆ ಹೀಗೊಂದು ದುಸ್ತಂತ್ರ ನಡೆಯುವುದೆಂದು ಸ್ವಲವೂ ಗೊತ್ತಿರಲಿಲ್ಲ. ಅವನು ಕೆಲವೇ ಮಂದಿ ಸೇವಕರೇ ಮೊದಲಾದ ಅನುಚರರೊಂದಿಗೆ ಸಾಯಂಕಾಲದ ಹೊತ್ತಿನಲ್ಲಿ ತನ್ನ ರಾಜ್ಯದ ಕಡೆಗೆ ಹೊರಟನು. ಮಧ್ಯರಾತ್ರಿಯ ಹೊತ್ತಿಗೆ ದಾರಿಯಲ್ಲಿ ಒಂದು ಕಡೆ ಮಜಲಿ ಬಿಟ್ಟು ಬೆಳಗಾದ ಕೂಡಲೇ ಮತ್ತೆ ಪ್ರಯಾಣ ಮುಂದುವರಿಸಿದನು. ಆ ದಿನ ಮತ್ತೆ ಸಾಯಂಕಾಲವಾಗುವ ಹೊತ್ತಿಗೆ ಸೂರ್ಯವರ್ಮನು ತನ್ನ ರಾಜ್ಯದ ಗಡಿಯನ್ನು ಮುಟ್ಟಿದನು. ಅದು ಗುಡ್ಡ ಬೆಟ್ಟಗಳ ಪ್ರಾಂತ. ಆದರೆ ಯಾವ ಅಪಾಯದ ಶಂಕೆಯೂ ಇಲ್ಲದ ಸೂರ್ಯವರ್ಮನು ತನ್ನ ಕುದುರೆಯನ್ನು ಮುಂದೆ ನಡೆಸುತ್ತಾ ತನ್ನ ಕುಮಾರನಿಗೆ ಒಪ್ಪಿಸಬೇಕಾದ ಹೊಸ ಬಾಧ್ಯತೆಗಳನ್ನು ಕುರಿತು ಆಲೋಚಿಸಿಕೊಂಡಿದ್ದನು. ಹಠಾತ್ತಾಗಿ ಗುಡ್ಡದ ಕಡೆಯಿಂದ ಚಿಕ್ಕ ಚಿಕ್ಕ ಲಟಪಟ ಧ್ವನಿ ಕೇಳತೊಡಗಿತು. ಸೂರ್ಯವರ್ಮನು ತಟ್ಟನೆ ತನ್ನ ಕುದುರೆಯನ್ನು ನಿಲ್ಲಿಸಿ ತನ್ನ ಅನುಚರರ ಕಡೆಗೆ ನೋಡಿದನು. ಆಗ ಅವರ ಹಿಂಗಡೆಯಲ್ಲಿ ಮರಗಳಾಚೆಯಿಂದ ಸಾಮಾನ್ಯ ಪುರಜನರ ಹಾಗೆ ಕಾಣುವ ಅನೇಕರು ಆಯುಧಧಾರಿಗಳಾಗಿ ಕುದುರೆಗಳ ಮೇಲೆ ದೌಡಾಯಿಸಿಕೊಂಡು ಅರಚುತ್ತಾ ಒಮ್ಮೆಗೆ ಸೂರ್ಯವರ್ಮನ ಗುಂಪಿನವರ ಮೇಲೆ ಬಿದ್ದರು.
ಸೂರ್ಯವರ್ಮನ ಕೈಯಲ್ಲಿ ಅಷ್ಟರೊಳಗೆ ಕತ್ತಿ ಮಿಂಚಿಕುಣಿಯಿತು. ಅವನು ಮುಂದೆ ಬರುವುದರೊಳಗೆ ತನ್ನ ಅನುಚರರಿಂದ ಬೇರ್ಪಟ್ಟು ಹೋದನು. ಹತ್ತು ಹನ್ನೆರಡು ಮಂದಿ ಆಯುಧಧಾರಿಗಳು ಒಂದೇ ಬಾರಿಗೆ ಕತ್ತಿಗಳನ್ನು ಝಳಪಿಸುತ್ತ ಕೊಲೆ ಹುರುಪಿನಿಂದ ಕರ್ಣಕರ್ಕಶವಾಗಿ ಅರಚಿಕೊಂಡು ಅವನ ಮೇಲೆ ಮುಗಿಬಿದ್ದರು. ಇನ್ನೂ ಇದೆ.